ಎಚ್ಚರ ವೀಕ್ಷಕರೇ, ಫೆಬ್ರವರಿ ಹದಿನೇಳು ಈ ದಿನಾಂಕವನ್ನು ರಕ್ತದ ಅಕ್ಷರಗಳಲ್ಲಿ ಬರೆದಿಟ್ಟುಕೊಳ್ಳಿ. ಏಕೆಂದರೆ ಅಂದು ಸಂಭವಿಸಲಿರುವ ಘಟನೆ ಸಾಮಾನ್ಯವಾದದ್ದಲ್ಲ. ಬ್ರಹ್ಮಾಂಡದಲ್ಲಿ ಎದ್ದಿರುವ ಆ ಒಂದು ಪ್ರಳಯದಂತಹ ಕೋಪ ನಾಲ್ಕು ರಾಶಿಯವರ ಬದುಕನ್ನೇ ಬುಡಮೇಲು ಮಾಡಲಿದೆ. ಇದು ಕೇವಲ ಸೂರ್ಯಗ್ರಹಣವಲ್ಲ, ಇದು ಪಂಚಗ್ರಹಗಳ ಮಹಾಯುದ್ಧ. ಸೂರ್ಯನನ್ನೇ ನುಂಗಲು ಬರ್ತಿದೆ ರಾಹುವಿನ ಕರಾಳ ಕತ್ತಲು. ಕುಂಭ ರಾಶಿಯಲ್ಲಿ ನಡೆಯುತ್ತಿರುವ ಈ ಭಯಾನಕ ಗ್ರಹಗಳ ಸಂಯೋಜನೆಯು ಜ್ಯೋತಿಷ್ಯ ಶಾಸ್ತ್ರವನ್ನೇ ಬೆಚ್ಚಿ ಬೀಳಿಸಿದೆ. ಫೆಬ್ರವರಿ ಹದಿನೇಳು ಮಂಗಳವಾರದ ಅಮಾವಾಸ್ಯೆಯ ಕತ್ತಲಲ್ಲಿ ಸೂರ್ಯದೇವನಿಗೆ ಕಂಕಣ ಬಲ ಬರಲಿದೆ. ಇದು ಸಾಮಾನ್ಯ ಗ್ರಹಣವಲ್ಲ. ಕುಂಭರಾಶಿಯಲ್ಲಿ ನಡೆಯುತ್ತಿರುವ ಪಂಚಗ್ರಹಗಳ ಮಹಾಯುದ್ಧ. ಸೂರ್ಯ, ಚಂದ್ರ, ಶನಿ, ಬುಧ ಮತ್ತು ಶುಕ್ರ ಒಂದೇ ಮನೆಯಲ್ಲಿ ಸೇರಿ ರಾಹುವಿನ ನೆರಳಿನಲ್ಲಿ ಸಿಲುಕಲಿದ್ದಾರೆ. ಈ ವಿಚಿತ್ರ ಸಂಯೋಜನೆಯು ನಾಲ್ಕು ರಾಶಿಯವರಿಗೆ ಅನಿರೀಕ್ಷಿತ ರಾಜಯೋಗವನ್ನು ತಂದುಕೊಟ್ಟರೆ, ಇನ್ನುಳಿದ ನಾಲ್ಕು ರಾಶಿಯವರು ಎಚ್ಚರ ತಪ್ಪಿದರೆ ಕಾದಿದೆ ಭಾರೀ ಕಂಟಕ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾವುವು? ಗಂಡಾಂತರ ಎದುರಿಸಲಿರುವ ರಾಶಿಗಳು ಯಾವುವು? ಈ ಗ್ರಹಣದ ರಹಸ್ಯವೇನು? ಬನ್ನಿ ಸಂಪೂರ್ಣವಾಗಿ ತಿಳಿಯೋಣ. ವೀಕ್ಷಕರೇ, ಫೆಬ್ರವರಿ ಹದಿನೇಳು ಎರಡು ಸಾವಿರ ಇಪ್ಪತ್ತಾರರ ಮಂಗಳವಾರದ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಈ ರಾಹುಗ್ರಸ್ತ ಸೂರ್ಯಗ್ರಹಣವು ಒಂದು ರೀತಿಯಲ್ಲಿ ಪ್ರಕೃತಿಯ ಮುನ್ಸೂಚನೆಯಾಗಿದೆ. ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಆರಂಭವಾಗುವ ಈ ಗ್ರಹಣ ಸಂಜೆ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೂ ತನ್ನ ಕರಾಳ ನೃತ್ಯವನ್ನು ಮುಂದುವರಿಸಲಿದೆ. ಇದು ಭಾರತದಲ್ಲಿ ಗೋಚರಿಸದಿದ್ದರೂ ಇದರ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಕುಂಭರಾಶಿಯಲ್ಲಿ ಸೂರ್ಯ, ಚಂದ್ರ, ಶನಿ, ಬುಧ ಮತ್ತು ಶುಕ್ರ ಎಂಬ ಐದು ಪ್ರಬಲ ಗ್ರಹಗಳು ಒಂದೇ ಮನೆಯಲ್ಲಿ ಸೇರಿ ರಾಹು ಮತ್ತು ಕೇತುವಿನ ಹಿಡಿತದಲ್ಲಿ ಸಿಲುಕುತ್ತಿವೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಅಪರೂಪದ ಮತ್ತು ಅಪಾಯಕಾರಿ ಪಂಚಗ್ರಹ ಕೂಟವಾಗಿದೆ. ಇದು ವಾಯು ತತ್ವದ ರಾಶಿಯಾಗಿರುವುದರಿಂದ ಪ್ರಕೃತಿಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳನ್ನು ನಾವು ನಿರೀಕ್ಷಿಸಬಹುದು. ಮುಂದಿನ ಏಪ್ರಿಲ್ ತಿಂಗಳವರೆಗೂ ವಿಮಾನ ಸಂಬಂಧಿತ ಮತ್ತು ಅಗ್ನಿ ಅವಘಡಗಳು ಅಥವಾ ವಾಯುವಿನ ಮೂಲಕ ಹರಡುವ ಕಾಯಿಲೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಶಾಸ್ತ್ರ ಹೇಳುತ್ತಿದೆ. ವಿಶೇಷವಾಗಿ ಉಸಿರಾಟಕ್ಕೆ ಸಂಬಂಧಿಸಿದ ಸಮಸ್ಯೆ ಇರುವವರು ಈ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಪ್ರಕೃತಿಯ ಈ ಮುನ್ಸೂಚನೆಯನ್ನು ನಾವು ನಿರ್ಲಕ್ಷಿಸುವಂತಿಲ್ಲ. ಈಗ ಬಹಳ ಮುಖ್ಯವಾದ ವಿಚಾರಕ್ಕೆ ಬರೋಣ. ಈ ಗ್ರಹಣವು ಎಷ್ಟೇ ಭಯಾನಕವಾಗಿದ್ದರೂ ನಾಲ್ಕು ರಾಶಿಯವರಿಗೆ ಇದು ಅಕ್ಷರಶಃ ಸುವರ್ಣಕಾಲವನ್ನು ಸೃಷ್ಟಿಸುತ್ತಿದೆ. ಆ ರಾಶಿಗಳು ಯಾವುವು ಎಂದು ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಗ್ರಹಣವು ಹನ್ನೊಂದನೇ ಮನೆಯಾದ ಲಾಭ ಸ್ಥಾನದಲ್ಲಿ ಸಂಭವಿಸುತ್ತಿದೆ. ಇದು ನಿಮಗೆ ಅತ್ಯಂತ ಶುಭದಾಯಕ. ಇಷ್ಟು ದಿನ ಸ್ಥಗಿತಗೊಂಡಿದ್ದ ಆದಾಯದ ಮೂಲಗಳು ಮತ್ತೆ ಚಿಗುರೊಡೆಯಲಿವೆ. ಹಳೆಯ ಹೂಡಿಕೆಗಳಿಂದ ಅನಿರೀಕ್ಷಿತ ಲಾಭ ನಿಮ್ಮ ಕೈ ಸೇರಲಿದೆ. ಕುಟುಂಬದಲ್ಲಿ ನೆಮ್ಮದಿ ನೆಲೆಸಲಿದ್ದು ಮಕ್ಕಳ ಆರೋಗ್ಯ ಅಥವಾ ವಿದ್ಯಾಭ್ಯಾಸದ ಬಗ್ಗೆ ಇದ್ದ ಚಿಂತೆಗಳು ದೂರವಾಗಲಿವೆ. ಒಟ್ಟಾರೆಯಾಗಿ ಮೇಷ ರಾಶಿಯವರಿಗೆ ಇದು ಆರ್ಥಿಕ ಚೇತರಿಕೆಯ ಕಾಲವಾಗಿದೆ. ಎರಡನೆಯದಾಗಿ ವೃಷಭ ರಾಶಿ. ನಿಮ್ಮ ರಾಶಿಗೆ ಹತ್ತನೇ ಮನೆಯಲ್ಲಿ ಅಂದರೆ ಕರ್ಮಸ್ಥಾನದಲ್ಲಿ ಈ ಗ್ರಹಣ ನಡೆಯುತ್ತಿದೆ. ಇದು ಉದ್ಯೋಗದಲ್ಲಿ ಬಡ್ತಿ ಮತ್ತು ಅಧಿಕಾರ ಪ್ರಾಪ್ತಿಯನ್ನು ಸೂಚಿಸುತ್ತದೆ. ದೈಹಿಕವಾಗಿ ನೀವು ಹೆಚ್ಚು ಸದೃಢರಾಗುತ್ತೀರಿ ಮತ್ತು ಆರೋಗ್ಯದಲ್ಲಿ ಚಮತ್ಕಾರಿಕ ಸುಧಾರಣೆಯನ್ನು ಕಾಣುತ್ತೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದ್ದು ರಾಜಕೀಯ ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಇರುವವರಿಗೆ ಇದು ಅತ್ಯುತ್ತಮ ಸಮಯ. ಮೂರನೆಯದಾಗಿ ಕನ್ಯಾ ರಾಶಿ. ನಿಮಗೆ ಈ ಗ್ರಹಣವು ಆರನೇ ಮನೆಯಲ್ಲಿ ಸಂಭವಿಸುತ್ತಿದೆ. ಜ್ಯೋತಿಷ್ಯದಲ್ಲಿ ಆರನೇ ಮನೆಯ ಗ್ರಹಣವು ಶತ್ರು ನಾಶ ಮತ್ತು ಋಣ ಬಾಧೆಯಿಂದ ಮುಕ್ತಿಯನ್ನು ಸೂಚಿಸುತ್ತದೆ. ನಿಮಗೆ ತೊಂದರೆ ಕೊಡುತ್ತಿದ್ದ ಶತ್ರುಗಳು ತಾವಾಗಿಯೇ ಹಿಂದೆ ಸರಿಯಲಿದ್ದಾರೆ. ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ ಜಯ ಸಿಗಲಿದೆ. ತಾಯಿಯವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಲಿದ್ದು, ನೀವು ಅಂದುಕೊಂಡ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಲಿವೆ. ಇದು ನಿಮಗೆ ವಿಪರೀತ ರಾಜಯೋಗದ ಸಮಯ. ನಾಲ್ಕನೆಯದಾಗಿ ತುಲಾರಾಶಿ. ನಿಮ್ಮ ರಾಶಿಯಿಂದ ಐದನೇ ಮನೆಯಲ್ಲಿ ಈ ಗ್ರಹಣ ನಡೆಯುತ್ತಿದೆ. ಇದು ಪಂಚಮ ಸ್ಥಾನವಾಗಿರುವುದರಿಂದ ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಶುಭ ಸುದ್ದಿ ಸಿಗಲಿದೆ. ಪಿತ್ರಾರ್ಜಿತ ಆಸ್ತಿಯ ಸಮಸ್ಯೆಗಳಿದ್ದರೆ ಅವು ಬಗೆಹರಿಯಲಿವೆ. ವಾಹನ, ಆಭರಣ ಅಥವಾ ನೂತನ ವಸ್ತುಗಳ ಖರೀದಿ ಯೋಗವಿದೆ. ವಿದ್ಯಾರ್ಥಿಗಳಿಗೆ ಮತ್ತು ಕಲಾಕ್ಷೇತ್ರದಲ್ಲಿರುವವರಿಗೆ ಇದು ಅದ್ಭುತವಾದ ಸಮಯವಾಗಿದ್ದು, ನಿಮ್ಮ ಪ್ರತಿಭೆಗೆ ತಕ್ಕ ಪ್ರತಿಫಲ ದೊರೆಯಲಿದೆ. ಇನ್ನು ಕೆಲವು ರಾಶಿಗಳಿಗೆ ಈ ಗ್ರಹಣವು ಮಿಶ್ರ ಫಲವನ್ನು ನೀಡಲಿದೆ. ಅಂದರೆ ಹೆಚ್ಚು ಒಳ್ಳೆಯದೂ ಅಲ್ಲ, ಹೆಚ್ಚು ಕೆಟ್ಟದ್ದೂ ಅಲ್ಲ. ಅವುಗಳೆಂದರೆ ಮಿಥುನ, ಸಿಂಹ ಮತ್ತು ಧನುರಾಶಿ. ಮಿಥುನ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು, ಭಾಗ್ಯದಲ್ಲಿ ಏರಿಳಿತಗಳಿರಬಹುದು. ಸಿಂಹ ರಾಶಿಯವರಿಗೆ ಏಳನೇ ಮನೆಯಲ್ಲಿ ಗ್ರಹಣವಿದ್ದು, ಪಾಲುದಾರಿಕೆ ವ್ಯವಹಾರದಲ್ಲಿ ಎಚ್ಚರಿಕೆ ಬೇಕು ಮತ್ತು ವಿಪರೀತ ಖರ್ಚು ಎದುರಾಗಬಹುದು. ಆದರೆ ಧನುರಾಶಿಯವರಿಗೆ ಮೂರನೇ ಮನೆಯಲ್ಲಿ ಗ್ರಹಣವಿರುವುದರಿಂದ ಧೈರ್ಯ ಮತ್ತು ಪರಾಕ್ರಮ ಹೆಚ್ಚಲಿದೆ. ಆದರೂ ಸಹೋದರರೊಂದಿಗೆ ಮನಸ್ತಾಪ ಬರದಂತೆ ಎಚ್ಚರವಹಿಸುವುದು ಉತ್ತಮ. ಆತ್ಮೀಯ ವೀಕ್ಷಕರೇ, ಈಗ ಹೇಳಲಿರುವ ನಾಲ್ಕು ರಾಶಿಯವರು ಫೆಬ್ರವರಿ ಹದಿನೇಳರಿಂದ ಮುಂದಿನ ಒಂದು ತಿಂಗಳ ಕಾಲ ಬಹಳ ಜಾಗರೂಕರಾಗಿರಬೇಕು. ಈ ಗ್ರಹಣವು ನಿಮಗೆ ಪ್ರತಿಕೂಲ ವಾತಾವರಣವನ್ನು ಸೃಷ್ಟಿಸುತ್ತಿದೆ. ಮೊದಲನೆಯದಾಗಿ ಕರ್ಕಾಟಕ ರಾಶಿ. ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿ ಅಂದರೆ ಅಷ್ಟಮ ಸ್ಥಾನದಲ್ಲಿ ಈ ಗ್ರಹಣ ಸಂಭವಿಸುತ್ತಿದೆ. ಇದು ಕಂಟಕದ ಎಂಟನೇ ಮನೆ. ನಿಮ್ಮ ಆರೋಗ್ಯದಲ್ಲಿ ಹಠಾತ್ ಏರುಪೇರಾಗಬಹುದು. ನಿಮ್ಮ ಮಾತೆ ನಿಮಗೆ ಶತ್ರುವಾಗುವ ಸಾಧ್ಯತೆ ಇದೆ. ಅನವಶ್ಯಕವಾಗಿ ಬೇರೆಯವರ ವಿಚಾರದಲ್ಲಿ ತಲೆ ಹಾಕಬೇಡಿ. ಹಣಕಾಸಿನ ಮುಗ್ಗಟ್ಟು ಮತ್ತು ಸಾಲದ ಬಾಧೆ ನಿಮ್ಮನ್ನು ಕಾಡಬಹುದು. ವಾಹನ ಚಾಲನೆಯಲ್ಲಿ ಮತ್ತು ಪ್ರಯಾಣದಲ್ಲಿ ಅತಿಯಾದ ಎಚ್ಚರಿಕೆ ಅಗತ್ಯ. ಎರಡನೆಯದಾಗಿ ವೃಶ್ಚಿಕ ರಾಶಿ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಈ ಗ್ರಹಣ ನಡೆಯುತ್ತಿದೆ. ಇದು ಸುಖ ಸ್ಥಾನಕ್ಕೆ ಭಂಗವನ್ನು ತರಬಹುದು. ಮನೆಯಲ್ಲಿ ಅಶಾಂತಿ, ಮಾನಸಿಕ ಕಿರಿಕಿರಿ ಮತ್ತು ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಉದ್ಯೋಗದಲ್ಲಿ ಅನಿಶ್ಚಿತತೆ ಕಾಡಲಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಹ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಹೊಸ ಕೆಲಸಕ್ಕೆ ಸೇರುವವರು ಅಥವಾ ಆಸ್ತಿ ಖರೀದಿ ಮಾಡುವವರು ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸುವುದು ಒಳ್ಳೆಯದು. ಮೂರನೆಯದಾಗಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇದು ಎರಡನೇ ಮನೆಯಲ್ಲಿ ಸಂಭವಿಸುತ್ತಿದೆ. ಇದು ಧನ ಸ್ಥಾನ ಮತ್ತು ಕುಟುಂಬ ಸ್ಥಾನ. ಕುಟುಂಬದಲ್ಲಿ ಕಲಹಗಳು ಅಥವಾ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು. ಕಣ್ಣು ಮತ್ತು ಹಲ್ಲಿಗೆ ಸಂಬಂಧಿಸಿದ ಸಮಸ್ಯೆಗಳು ಬಾಧಿಸಬಹುದು. ಹಣಕಾಸಿನ ವಿಚಾರದಲ್ಲಿ ಯಾರನ್ನು ನಂಬಿ ಮೋಸ ಹೋಗಬೇಡಿ. ಉಳಿತಾಯದ ಹಣ ಖರ್ಚಾಗುವ ಸಾಧ್ಯತೆ ಹೆಚ್ಚಿದೆ. ಅಂತಿಮವಾಗಿ ಮತ್ತು ಅತ್ಯಂತ ಎಚ್ಚರ ವಹಿಸಬೇಕಾದ ರಾಶಿ ಕುಂಭರಾಶಿ. ಏಕೆಂದರೆ ಗ್ರಹಣ ನಡೆಯುತ್ತಿರುವುದೇ ನಿಮ್ಮ ರಾಶಿಯಲ್ಲಿ, ಅಂದರೆ ಜನ್ಮ ರಾಶಿಯಲ್ಲಿ. ಇದು ನಿಮಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಹಳ ಒತ್ತಡದ ಸಮಯ. ಇಲ್ಲಸಲ್ಲದ ಅಪವಾದಗಳು ನಿಮ್ಮ ಮೇಲೆ ಬರಬಹುದು. ಹತ್ತಿರದವರೇ ನಿಮಗೆ ದ್ರೋಹ ಬಗೆಯುವ ಸಾಧ್ಯತೆ ಇದೆ. ಗಂಡ ಹೆಂಡತಿಯ ನಡುವೆ ಸಣ್ಣ ವಿಚಾರಕ್ಕೂ ದೊಡ್ಡ ಜಗಳವಾಗಬಹುದು. ಈ ಸಮಯದಲ್ಲಿ ಯಾವುದೇ ಹೊಸ ಸಾಹಸಕ್ಕೆ ಕೈ ಹಾಕದೆ ದೇವರ ಸ್ಮರಣೆಯಲ್ಲಿ ಕಾಲ ಕಳೆಯುವುದು ಉತ್ತಮ. ಮೀನ ರಾಶಿಯವರಿಗೂ ಸಹ ಇದು ಹನ್ನೆರಡನೇ ಮನೆಯಾದ್ದರಿಂದ ಖರ್ಚು ಮತ್ತು ನಷ್ಟದ ಭಯವಿರುತ್ತದೆ. ಯಾವ ರಾಶಿಯವರಿಗೆ ಅಶುಭ ಫಲಗಳಿವೆಯೋ ಅವರು ಭಯಪಡುವ ಅವಶ್ಯಕತೆ ಇಲ್ಲ.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಮಸ್ಯೆ ಇರುವಲ್ಲಿ ಪರಿಹಾರವೂ ಇರುತ್ತದೆ. ಈ ಗ್ರಹಣದ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾದ್ದು ಇಷ್ಟೇ. ಗ್ರಹಣದ ನಂತರ ಅಂದರೆ ಫೆಬ್ರವರಿ ಹದಿನೆಂಟರಂದು ನಿಮ್ಮ ಹತ್ತಿರದ ಯಾವುದಾದರೂ ದೇವಸ್ಥಾನಕ್ಕೆ, ವಿಶೇಷವಾಗಿ ಸೂರ್ಯನಾರಾಯಣನ ಸನ್ನಿಧಿಗೆ ಹೋಗಿ ಸ್ವಲ್ಪ ಗೋಧಿಯನ್ನು ದಾನ ಮಾಡಿ. ಗೋಧಿ ಸೂರ್ಯನ ಧಾನ್ಯವಾಗಿರುವುದರಿಂದ ಇದು ಸೂರ್ಯ ದೋಷವನ್ನು ನಿವಾರಿಸುತ್ತದೆ. ಅಶುಭ ರಾಶಿಗಳಾದ ಕರ್ಕಾಟಕ, ವೃಶ್ಚಿಕ, ಕುಂಭ ಮತ್ತು ಮೀನ ರಾಶಿಯವರು ಸಾಧ್ಯವಾದರೆ ನವಗ್ರಹ ಶಾಂತಿ ಹೋಮವನ್ನು ಮಾಡಿಸಬಹುದು. ಅಥವಾ ಕನಿಷ್ಠ ಪಕ್ಷ ಮನೆಯಲ್ಲೇ ಪ್ರತಿದಿನ ಮುಂಜಾನೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಇದು ನಿಮಗೆ ಆತ್ಮಸ್ಥೈರ್ಯವನ್ನು ನೀಡುತ್ತದೆ ಮತ್ತು ಗ್ರಹಣದ ದುಷ್ಪರಿಣಾಮಗಳಿಂದ ಕಾಪಾಡುತ್ತದೆ. ಆತ್ಮೀಯ ವೀಕ್ಷಕರೇ, ಗ್ರಹಣಗಳು ಪ್ರಕೃತಿಯ ಸಹಜ ಪ್ರಕ್ರಿಯೆಗಳು. ಇವು ನಮ್ಮ ಕರ್ಮಗಳನ್ನು ಸುಟ್ಟು ಹಾಕಲು ಬರುವ ಅವಕಾಶಗಳು ಎಂದೇ ಭಾವಿಸಬೇಕು. ಏನಾಗಬೇಕೋ ಅದು ಆಗಿಯೇ ತೀರುತ್ತದೆ. ಆದರೆ ಭಗವಂತನ ಮೇಲಿನ ನಂಬಿಕೆ ಮತ್ತು ಎಚ್ಚರಿಕೆಯು ನಮ್ಮನ್ನು ದೊಡ್ಡ ಆಪತ್ತುಗಳಿಂದ ಪಾರು ಮಾಡುತ್ತದೆ. ನಿಮ್ಮ ರಾಶಿ ಯಾವುದಾದರೆ ಇರಲಿ, ದೈವ ಬಲವಿದ್ದರೆ ಎಲ್ಲವನ್ನೂ ಜಯಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.